ಒಂದೀಜ್.
ಹಾಯ್, ಹಲೋ, ನಮಸ್ತೆ, welcome back to Vidya vlogs. ಇವತ್ತಿನ ವಿಡಿಯೋದಲ್ಲಿ ನಾನಂತೂ ಸೂಪರ್ ಎಕ್ಸೈಟೆಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಬಾಣಂತನ ಮುಗಿಸ್ಕೊಂಡು ನನ್ನ ಗಂಡನ ಮನೆಗೆ ಮೊದಲನೇ ಸಲ ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೆಳಗ್ಗೆ ಹೊರಡೋ ಬರದಲ್ಲಂತೂ ರಾತ್ರಿ ಎಲ್ಲ ಪ್ಯಾಕಿಂಗ್ ಮಾಡಿದ್ದೇ ಆಯಿತು. ಮಗಳಂತೂ ಮೊದಲನೇ ಸಲ ಅವರ ಅಪ್ಪನ ಮನೆಗೆ ಹೋಗ್ತಾ ಇದ್ದಾಳೆ. ಸಿಂಪಲ್ ಆಗೇ ಇರಲಿ, ಹೇಗೆ ಇರಲಿ, ಆದರೆ ಎಕ್ಸೈಟ್ಮೆಂಟ್ ಅಂತೂ ಪೀಕ್ ಲೆವೆಲಲ್ಲಿತ್ತು. ಇನ್ನು ಅವರಪ್ಪ ಅಂತೂ ಮಗಳನ್ನ ಕರೆಸ್ಕೊಳ್ಳೋಕೆ ಶಾಸ್ತ್ರ ಎಲ್ಲ ಕೇಳ್ಕೊಬಂದಿದ್ರು. ಆ ಶಾಸ್ತ್ರದಲ್ಲಿ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಮಗಳು ಮನೇಲಿರ್ಬೇಕಿತ್ತು ಅಂತ ಬಂತು. ಹಾಗಾಗಿ ನನಗಂತೂ ಬೇಗನೆ ಹೊರಟು ಬನ್ನಿ, ಯಾಕಂದರೆ ನನ್ನ ಮಗಳು ಬೇಗ ನಮ್ಮ ಮನೆಗೆ ಬರಬೇಕು ಅಂತ ಹೇಳಿದರು. ಇನ್ನು ಶಾಸ್ತ್ರ ಸಂಪ್ರದಾಯ ಎಲ್ಲ ನಂಬೋ ನಾವುಗಳು ಯಾವುದನ್ನಾದರೂ ಮಿಸ್ ಮಾಡೋಕ್ಕಾಗುತ್ತಾ? ಮಿಸ್ ಮಾಡಿದ್ರೆ ಅದೇನಾಗುತ್ತೋ ಏನೋ ಅಂತ ಮನಸ್ಸಲ್ಲೇನೋ ಕಳವಳ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಬೆಳಗ್ಗೆನೆ ಬೇಗ ಎದ್ದು ಹೊರಟ್ವಿ. ಇನ್ನು ನಾನು ಹಾಸನಕ್ಕೆ ಹೋಗೋದಾದರೆ ನಮ್ಮ ಚಾರ್ಮಾಡಿ ಘಾಟಿಗೆ ಕಳ್ಕೊಂಡೇ ಹೋಗಬೇಕಲ್ಲ. ಘಾಟ್ ಸೆಕ್ಷನ್ ಅಂತೂ ಬೆಳಗಿನ ಜಾವ ನೋಡೋಕ್ಕೆ ತುಂಬಾ ಸುಂದರವಾಗಿರುತ್ತೆ. ಇನ್ನು ಬೆಳಗ್ಗೆನೇ ಜರ್ನಿ ಮಾಡೋದ್ರಿಂದ ಅಷ್ಟೊಂದು ಆಯಾಸನೂ ಅನ್ಸಲ್ಲ. ಬೆಳಗ್ಗೆ ಬೇಗ ನಾಲ್ಕು ಗಂಟೆಗೆ ಎದ್ದು ನಾನು ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿ ನನ್ನ ಮಗಳನ್ನೂ ಬೇಗ ಬೇಗ ರೆಡಿ ಮಾಡಿಕೊಂಡು ನಾನು, ಅಣ್ಣ, ಅತ್ತಿಗೆ, ಅಮ್ಮ ಎಲ್ಲರೂ ಹೊರಟ್ವಿ. ಇನ್ನು ಘಾಟ್ ಸೆಕ್ಷನ್ ಕಳೆದ ತಕ್ಷಣ ಒಂದು ಕಡೆ ಸ್ಟಾಪ್ ಕೊಟ್ಟು ಅಪ್ಪ ಮಗಳು ಯಾವ ಥರ ಆಡ್ತಾ ಇದ್ದಾರೆ ನೋಡಿ. ಘಾಟ್ ಸೆಕ್ಷನ್ ಕಳೆದು ಕೊರಟಗೆರೆಗೆ ಹೋಗ್ತಾ ಇದ್ದಾಗೆ ಎಷ್ಟೊಂದು ಚಳಿ ಸ್ಟಾರ್ಟ್ ಆಯಿತು ಅಂದರೆ ಈ ಸಲ ಅಂತೂ ತುಂಬಾನೇ ಚಳಿ ಇದೆ ಅಂತ ಅನ್ನಿಸ್ತು. ಇನ್ನು ನಮ್ಮ ಚಾರ್ಮಾಡಿಯಿಂದ ಹಾಸನಕ್ಕೆ ನೂರಿಪ್ಪತ್ತು ಕಿಲೋಮೀಟರ್ ಮೇಲಿರೋದ್ರಿಂದ ಸ್ವಲ್ಪ ಅಲ್ಲಲ್ಲಿ ಸ್ಟಾಪ್ ಕೊಟ್ಕೊಂಡು ರೆಸ್ಟ್ ತಗೊಂಡು ಹೋಗ್ತಾ ಇರ್ತೀವಿ. ನನಗಂತೂ ಬೆಳಗಿನ ಜಾವ ಜರ್ನಿ ಮಾಡೋದು ಅಂದರೆ ತುಂಬಾನೇ ಇಷ್ಟ. ನಮಿಗಂತೂ ಯಾವ ಸುಸ್ತುನು ಅನ್ಸಲ್ಲ, ಏನೂ ಅನ್ಸಲ್ಲ. ಅಲ್ಲಲ್ಲಿ ರೆಸ್ಟ್ ತಗೊಂಡು ಅಲ್ಲಲ್ಲಿ ಹರಟೆ ಹೊಡ್ಕೊಂಡು ಆರಾಮಾಗಿ ಜರ್ನಿ ಮಾಡ್ಬೋದು. ಇನ್ನು ನನ್ನ ಮಗಳಂತೂ ಆಲ್ರೆಡಿ ಅವ್ರ ಅಪ್ಪನ ಜೊತೆ ಹಾಸನಕ್ಕೆ ಹೋಗಿದ್ಲು. ಸೊ ನಾನು ಬರ್ತೀನಿ ಅಂತ ಹೇಳಿ ತುಂಬಾನೇ ವೆಯ್ಟ್ ಮಾಡ್ತಾ ಇದ್ಲು. ಇನ್ನು ಹಾಸನಲ್ಲಂತೂ ಹೇಳಬೇಕಾಗಿಲ್ಲ, ಡೋರ್ ತೆಗೆದ್ರೆ ಸಾಕು ತುಂಬಾನೇ ಗಾಳಿ ಬರ್ತಾ ಇತ್ತು. ಅಲ್ಲಿ ಪುಟಾಣಿ ಲಕ್ಷ್ಮಿಗೋಸ್ಕರ ತುಂಬಾನೇ ವೆರೈಟಿಯಾಗಿ ಡೆಕೋರೇಷನ್ ಎಲ್ಲ ಮಾಡಿ ಕಾಯ್ತಾ ಇದ್ರು. ನಾವು ಮನೆಯಿಂದ ಆರು ಗಂಟೆಗೆ ಹೊರಟೋರು ಅಲ್ಲಿ ಒಂಬತ್ತು ಗಂಟೆ ಆಗೋ ಅಷ್ಟರಲ್ಲಿ ರೀಚ್ ಆಗಿದ್ವಿ.
ಅಷ್ಟರಲ್ಲಿ ಪಾರು ಅವರು ಒಂದು ಪುಟಾಣಿ ಪಾಪುನೂ ಇಟ್ಕೊಂಡು ಇಷ್ಟೆಲ್ಲ ಡೆಕೋರೇಷನ್ ಮಾಡಿ ನಮ್ಮ ಪುಟಾಣಿ ಲಕ್ಷ್ಮಿಗೋಸ್ಕರ ಕಾಯ್ತಾ ಕೂತಿದ್ರು. ನಮ್ಮ ಮನೇಲಂತೂ ಪಾರುಗೆ ಇಬ್ರು ಗಂಡ್ಮಕ್ಳು, ನನಗೆ ಎರಡು ಹೆಣ್ಮಕ್ಳು. ನಮಿಗಂತೂ ಯಾವ ಬೇಜಾರು ಇಲ್ಲ. ಎಷ್ಟೊಂದು ಖುಷಿ ಇದೆ ಅಂದ್ರೆ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ. ಇನ್ನು ನನ್ನ ಪುಟಾಣಿ ಮಗಳನ್ನ ಮನೆಗೆ ಕರ್ಕೊಂಡು ಹೋಗಿದ ತಕ್ಷಣ ಅವಳ ದೊಡ್ಡಪ್ಪ ಮತ್ತೆ ದೊಡ್ಡಮ್ಮ ಎಷ್ಟು ಪ್ರೀತಿಯಿಂದ ಆರತಿ ಮಾಡ್ತಿದ್ದಾರೆ ನೋಡಿ. ಪಾರು ಅಂತೂ ಪಾಪು ಯಾವಾಗ ಕರ್ಕೊಂಡು ಹೋಗ್ತೀವೋ ಅಂತ ಕಾಯ್ತಾ ಇದ್ರು. ಸೊ ಹಾಗಾಗಿ ಅವರು ಮುಂಚಿನ ದಿವಸನೇ ಮನೆಗೆ ಬಂದು ಪಾಪುಗೋಸ್ಕರ ಎಲ್ಲ ಅರೇಂಜ್ಮೆಂಟ್ನ ಮಾಡ್ಕೊಂಡ್ರು. ಇನ್ನು ನನ್ನ ಪುಟಾಣಿ ಮೊದಲನೇ ಸಲ ಮನೆಗೆ ಹೋಗ್ತಾ ಇರೋದ್ರಿಂದ ಅವಳ ಪಾದದ ಹೆಜ್ಜೆನ ಹೊಸಲ್ ಮೇಲೆ ಇಡ್ಸಿ ಆಮೇಲೆ ಒಳಗಡೆ ಕರ್ಕೊಂಡ್ರು. ನಾನು ನನ್ನ ದೊಡ್ಡ ಮಗಳದ್ರಲ್ಲಿ ಐದು ತಿಂಗಳಿಗೆ ಹಾಸನಕ್ಕೆ ಹೋಗಿದ್ದೆ. ಆದರೆ ಈ ಸಲ ಸ್ವಲ್ಪ ಬೇಗನೆ, ಅಂದರೆ ಮೂರು ತಿಂಗಳಿಗೆ ನಾನೀಗ ಗಂಡನ ಮನೆಗೆ ಹೋದೆ. ನಮ್ಮದ್ರಲ್ಲಿ ಗಂಡನ ಮನೆಗೆ ಹೋಗ್ದೇನೆ ಯಾರ ಮನೇಲೂ ಹೋಗಿ ಉಳ್ಕೊಳ್ಳಂಗಿಲ್ಲ. ಅದಕ್ಕೋಸ್ಕರನೇ ಈ ಸಲ ಫಂಕ್ಷನ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದ ಮೊದಲಿಗೆ ಈ ಶಾಸ್ತ್ರ ಮಾಡಿ ಮುಗಿಸುವ ಅಂತ ಹೇಳಿ ಒಂದು ದಿವಸದ ಮಟ್ಟಿಗೆ ನಾನು ಹಾಸನಕ್ಕೆ ಹೋಗಿದ್ದೆ. ಹೋಗಿದ ತಕ್ಷಣ ನನ್ನ ಮಗಳಿಗಂತೂ ಗ್ರ್ಯಾಂಡ್ ವೆಲ್ಕಮಿಂಗ್ ಎಲ್ಲ ರೆಡಿಯಾಗಿತ್ತು. ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಮನೆ ಒಳಗಡೆ ಅವ್ರ ಮಗಳನ್ನ ಕರ್ಕೋಬೇಕು ಅಂತ ಅಪ್ಪ ಮತ್ತು ದೊಡ್ಡಪ್ಪ ಕಾಯ್ತಾ ಇದ್ರು. ಆದರೆ ನಾವು ಒಂಬತ್ತು ಗಂಟೆಗೆ ಹೋಗಿ ಬೇಗ ಬೇಗ ಶಾಸ್ತ್ರನೆಲ್ಲ ಮುಗಿಸಿದ್ವಿ. ಇನ್ನು ಒಳಗಡೆ ಹೋಗಿದ ತಕ್ಷಣ ಪಾಪುನ ಅವ್ರ ದೊಡ್ಡಮ್ಮ ಕೈಲಿ ಕೊಟ್ಟೆ. ಯಾಕಂದ್ರೆ ನಾನು ನನ್ನ ಮಗನ್ನ ಎತ್ಕೋಬೇಕಿತ್ತು ಅಂತ ತುಂಬ ಆಸೆಯಿಂದ ಕಾಯ್ತಾ ಇದ್ದೆ. ಹಾಗಾಗಿ ನನ್ನ ಪುಟಾಣಿನ ಪಾರು ಕೈ ಕೊಟ್ಟು ಅದಾದ್ಮೇಲೆ ನನ್ನ ಇನ್ನೊಂದು ಪುಟಾಣಿನ ಎತ್ಕೊಂಡೆ. ನಾವಂತೂ ಮನೆಗೆ ಹೋಗಿದ ತಕ್ಷಣ ಮನೆ ತುಂಬ ಹಬ್ಬದ ವಾತಾವರಣನೇ ಸ್ಟಾರ್ಟ್ ಆಯಿತು. ಯಾಕಂದರೆ ನಮ್ಮ ಮನೇಲಿ ಮಕ್ಕಳೆಲ್ಲ ಓಡಾಡ್ಕೊಂಡು ಆಟ ಆಡ್ಕೊಂಡು ಏನೋ ಒಂಥರ ಖುಷಿ. ಇನ್ನು ಮಗಳನ್ನ ಕರ್ಕೊಂಡು ಮನೆಗೆ ಹೋಗಿದ ತಕ್ಷಣ ಅಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಸ್ವಲ್ಪ ಆರತಿ ಮಾಡಿ ಪೂಜೆ ಮಾಡು ಅಂತ ಹೇಳಿದ್ರು. ಮೊದಲನೇ ಸಲ ಲಕ್ಷ್ಮಿನ ಕರ್ಕೊಂಡು ಮನೆಗೆ ಹೋಗಿರೋದ್ರಿಂದ ಈ ಥರ ಎಲ್ಲ ಮಾಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಮದುವೆ ಆದಮೇಲೆ ಗಂಡನ ಮನೆಯಿಂದ ಅಮ್ಮನ ಮನೆಗೆ ಬರೋವಾಗ ಎಷ್ಟೊಂದು ಖುಷಿ ಇರುತ್ತೆ ನೋಡಿ. ಸೊ ಅದೇ ಥರ ಖುಷಿ ಗಂಡನ ಮನೆಗೆ ಬರಬೇಕಾದ್ರೂ ಈ ಸಲ ಹಾಗೇ ಅನ್ನಿಸ್ತಾ ಇತ್ತು. ಮದುವೆ ಆಗಿ ಗಂಡನ ಮನೆಗೆ ಹೋದ್ಮೇಲೆ ಗಂಡನ ಮನೆಯಲ್ಲಿ ತುಂಬಾ ನೆಮ್ಮದಿ ಎಲ್ಲ ಇದ್ದರೆ ಆ ಮನೆನ ಬಿಟ್ಟು ಬರೋದು ತುಂಬಾ ಕಷ್ಟ ಅನಿಸುತ್ತೆ. ಸೊ ಈ ಸಲ ನನಗೂ ಹಾಗೆ ಅನ್ನಿಸ್ತಾ ಇತ್ತು. ನನ್ನ ಡೆಲಿವರಿಗೆ ಅಂತ ಹೋಗಿ ನಾನು ಮೂರು ತಿಂಗಳು ಯಾವಾಗ ಒಂದ್ಸಲ ಮುಗಿಸ್ತೀನೋ, ನನ್ನ ಗಂಡನ ಮನೆಗೆ ಒಂದ್ಸಲ ಯಾವಾಗ ಹೋಗ್ತೀನೋ ಅಂತ ಕಾಯ್ತಾ ಇದ್ದೆ. ಇನ್ನು ಈ ಶಾಸ್ತ್ರ ಅಂತೂ ಒಂದ್ಸಲ ಮುಗಿಸಿದ್ರೆ ಅದಾದಮೇಲೆ ನಾನು ಯಾವಾಗ ಬೇಕಾದರೂ ನನ್ನ ಗಂಡನ ಮನೆಗೆ ಹೋಗಿ ಬಂದು ಮಾಡ್ಬೋದು. ಈ ಸಲ ಕಡೆ ಬಾಣಂತನ ಆಗಿರೋದ್ರಿಂದ ನಮ್ಮಮ್ಮ ಒಂಬತ್ತು ತಿಂಗಳಾಗದೆ ಕಳಿಸಲ್ಲ ಅಂತ ಹೇಳ್ತಾ ಇದ್ರು. ಸೊ ಆದರೂ ಪರವಾಗಿಲ್ಲ, ಒಂದ್ಸಲ ಹೀಗಾದರೂ ಹೋಗಿ ಬರ್ಬೋದಲ್ಲ ಅನ್ನೋ ಖುಷಿ ನನಗಿತ್ತು. ಇನ್ನು ಹೋಗಿದ ತಕ್ಷಣ ದೇವ್ರಿಗೆಲ್ಲ ದೀಪ ಹಚ್ಚಿ ಹೊರಗಡೆ ತುಳಸಿ ಕಟ್ಟೆಗೂ ಪೂಜೆ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮನ್ಸಲ್ಲೇ ಬೇಡ್ಕೊಂಡೆ. ನಾವು ಈ ಸಲನೂ ಐದು ತಿಂಗಳಲ್ಲೇ ಶಾಸ್ತ್ರನ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಆದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಈ ಮೂರು ತಿಂಗಳಲ್ಲೇ ಈ ಶಾಸ್ತ್ರನ ಮಾಡಬೇಕಾಯ್ತು. ಯಾಕಂದರೆ ಇನ್ನು ಮುಂದೆ ನನ್ನ ತಂಗಿ ಮದುವೆ ಓಡಾಟ ಎಲ್ಲ ಇರೋದ್ರಿಂದ ಎಲ್ಲಿಗೂ ಹೋಗೋಕ್ಕೆ ಪ್ರಾಬ್ಲಮ್ ಆಗುತ್ತಲ್ಲ, ಹಾಗಾಗಿ ಬೇಗ ಬೇಗ ಈ ಶಾಸ್ತ್ರನೊಂದು ಮುಗಿಸ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ ಹೀಗೆ ಮಾಡಿದ್ವಿ. ಇನ್ನು ನಾನು ಪೂಜೆ ಮಾಡ್ತಿರ್ಬೇಕಾದ್ರೆ ನನ್ನ ಮಗಳು ಬಂದು ನಾನು ಆರತಿ ಬೆಳಗ್ತೀನಿ ಅಂತ ಹೇಳಿದ್ಲು. ನನ್ನ ಮಗಳಂತೂ ಯಾರು ಪೂಜೆ ಮಾಡ್ತಾ ಇದ್ರು ಸಾಕು, ಅವ್ರ ಜೊತೆ ಹೋಗಿ ನಾನು ಪೂಜೆ ಮಾಡ್ತೀನಿ ಅಂತ ಬರ್ತಾಳೆ. ಇನ್ನು ಮಕ್ಕಳಿಗಂತೂ ಇವೆಲ್ಲ ಅಭ್ಯಾಸ ಮಾಡಿಸಿದ್ರೆ ಒಳ್ಳೇದು ಅಂತ ಹೇಳಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ನಮ್ಮ ಅಮ್ಮನ ಕಡೆ ಶಾಸ್ತ್ರ ಪ್ರಕಾರ ಮೊದಲನೇ ಸಲ ಗಂಡನ ಮನೆಗೆ ಡೆಲಿವರಿಯಾಗಿ ಹೋಗಬೇಕಾದ್ರೆ ತೊಟ್ಲು ಸಮೇತವಾಗಿ ಹೋಗಬೇಕು. ಆದರೆ ನನ್ನ ಗಂಡನ ಮನೇಲಿ ಆ ಥರ ಶಾಸ್ತ್ರ ಇಲ್ದಿರೋದ್ರಿಂದ ಅದೊಂದು ಪುಣ್ಯ ಅಂತಲೇ ಅನ್ಕೋಬೋದು. ಯಾಕಂದರೆ ನಾನು ಮೂರು ತಿಂಗಳಲ್ಲೇ ತೊಟ್ಲನ್ನ ತಗೊಂಡು ಹೋದರೆ ಅದನ್ನು ಮತ್ತೆ ರಿಟರ್ನ್ ತಗೋಬರೋ ಹಾಗಿಲ್ಲ. ಆಮೇಲೆ ಮತ್ತೆ ಅಮ್ಮನ ಮನೆಗೆ ಬಂದು ನಾನು ಪಾಪುನ ಮಲಗ್ಸೋಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಸೊ ಹಾಗಾಗಿ ನಾವು ಈ ಸಲ ಹೋಗ್ಬೇಕಾದ್ರೆ ತೊಟ್ಟಲ್ನ ತಗೊಂಡು ಹೋಗಿಲ್ಲ. ಇನ್ನು ದೇವರಿಗೆ ದೀಪ ಬೆಳಗಿ ಆರತಿ ಎಲ್ಲ ಆದ್ಮೇಲೆ ಮಕ್ಳಿಗೆಲ್ಲರಿಗೂ ಆರತಿ ಕೊಟ್ಟು, ಅದಾದ್ಮೇಲೆ ಮನೆಯವರೆಲ್ಲರಿಗೂ ಆರತಿ ಕೊಟ್ಟು, ಅದಾದ್ಮೇಲೆ ನಮ್ಮಮ್ಮ ಸ್ಪೆಷಲ್ ಆಗಿ ಪಲಾವ್ನ ಮಾಡಿದ್ರು. ಅದೆಲ್ಲ ತಿನ್ಕೊಂಡು ಎಲ್ಲರೂ ಹರಟೆ ಹೊಡ್ಕೊಂಡು ಕೂತ್ವಿ. ಇನ್ನು ಪಾರು ಅವರು ದಶು ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇರೋದ್ರಿಂದ, ಮನೆ ಹತ್ರನೇ ಸ್ಕೂಲ್ ಇರೋದ್ರಿಂದ ಅಲ್ಲಿಗೊಂದ್ಸಲ ಹೋಗಿ ಬರ್ತೀನಿ ಅಂತ ಹೊರಟ್ರು. ಆ ಟೈಮಲ್ಲಿ ನಾನು ಪುಟಾಣಿನ ಆಟ ಆಡಿಸ್ಕೊಂಡು ಕೂತೆ. ಯಾಕಂದ್ರೆ ನನ್ನ ಮಗಳು ಆಗ ಮಲಗಿದ್ಲು. ನಮ್ಮ ಪುಟಾಣಿಗೆ ಐದು ತಿಂಗಳಾಗಿರೋದ್ರಿಂದ ಅವನಿಗೀಗ ಎಲ್ಲ ಗೊತ್ತಾಗುತ್ತೆ. ಅವರಮ್ಮ ಎಲ್ಲಿ ಹೋದ್ರೂ ತುಂಬಾನೇ ಅಳ್ತಾ ಇದ್ದ. ಆದ್ರೆ ನಾನು ಮತ್ತೆ ನನ್ನ ಗಂಡ ಅವನ್ನ ಆಟ ಆಡಿಸ್ಕೊಂಡು ಹೇಗೋ ಸಂಭಾಳಿಸಿದ್ವಿ. ನಾನು ನನ್ನ ಡೆಲಿವರಿಗೆ ಹೋಗ್ಬೇಕಾದ್ರೆ ಪುಟಾಣಿಗೆ ಎರಡು ತಿಂಗಳಾಗಿತ್ತು. ಹಾಗಾಗಿ ತುಂಬಾ ದಿವಸ ಆದ್ಮೇಲೆ ನನ್ನ ಪುಟಾಣಿನ ನೋಡಿ ನನಗಂತೂ ಖುಷಿನೋ ಖುಷಿ. ನಮ್ಮ ಮನೇಲಿ ಚಿಕ್ಕ ಮಕ್ಕಳನ್ನ ಈ ಥರ ಮಲಗಿಸ್ಕೊಂಡು ಒಂದ್ ಕಡೆಯಿಂದ ಸಂಭಾಳಿಸ್ತಾ ಇದ್ರೆ, ಇನ್ ದೊಡ್ಡ ಮಕ್ಕಳಂತೂ ಅವ್ರ ಪಾಡಿಗೆ ಅವರು ಆಟ ಆಡ್ತಾ ಇದ್ರು. ದಶು ಮತ್ತೆ ವಂಶಿ ತುಂಬಾನೇ ಕಿತ್ತಾಡ್ತಾರೆ. ಆದ್ರೆ ಅವರಿಗೆ ಒಬ್ರನ್ನೊಬ್ರನ್ನ ಬಿಟ್ಟಿರಕ್ಕೆ ಆಗಲ್ಲ. ಅವರಿಬ್ರು ಎಷ್ಟೇ ಕಿತ್ತಾಡಿದ್ರು ಕಡೆಗೆ ದಶುಗೆ ವಂಶಿ ಬೇಕು, ವಂಶಿಗೆ ದಶು ಬೇಕು. ಅವರಿಬ್ರಂತೂ ಬೇರೆ ಮಕ್ಕಳ ಜೊತೆ ಸ್ವಲ್ಪ ಬೆರೆಯೋದು ಕಡಿಮೆನೇ ಆಗಿದೆ. ಇನ್ನು ನಾವಂತೂ ಭಾನುವಾರ ಅಲ್ಲಿಗೆ ಹೋದವರು ಸೋಮವಾರನೇ ಮನೆಗೆ ರಿಟರ್ನ್ ಆದ್ವಿ. ನಮಗೆ ಅಂಗಡಿ ಎಲ್ಲ ಇರೋದ್ರಿಂದ ಜಾಸ್ತಿ ದಿವಸ ಮನೆನ ಬಿಟ್ಟು ಎಲ್ಲೂ ಹೋಗಕ್ಕಾಗಲ್ಲ. ಇನ್ನು ನನ್ನ ಮಗಳು ಮುಂಚೆನೆ ಹೋಗಿ ಅವ್ರ ಅಪ್ಪನ ಮನೇಲಿದ್ಲು. ಈ ಸಲ ಬರ್ತಾ ನಮ್ ಜೊತೆ ನಮ್ಮ ಮನೆಗೆ ಬಂದ್ಲು. ನನ್ನ ದೊಡ್ಡ ಮಗಳಂತೂ ಏನೇ ತುಂಟತನ ಮಾಡ್ಲಿ, ಏನೇ ಮಾಡ್ಲಿ, ಆದರೂ ಅವಳನ್ನ ಒಂದ್ ದಿವಸ ಬಿಟ್ಟಿರೋದು ತುಂಬಾನೇ ಕಷ್ಟ ಆಗುತ್ತೆ. ನನಗೊಬ್ಳಿಗೆ ಅಂತ ಅಲ್ಲ, ಎಲ್ಲ ಅಪ್ಪ ಅಮ್ಮಂದ್ರಿಗೂ ಅಷ್ಟೇ. ಅವ್ರ ಮಕ್ಕಳು ಅವ್ರ ಕಣ್ಮುಂದೆ ಇದ್ರೇನೆ ಅವ್ರಿಗೇನೋ ಒಂಥರ ಖುಷಿ. ಅವ್ರನ್ನ ಒಂದ್ ದಿವ್ಸನೂ ಮಿಸ್ ಮಾಡ್ಕೊಳಕ್ಕೆ ಯಾರೂ ಇಷ್ಟಪಡಲ್ಲ. ನನ್ನ ಮಗಳಂತೂ ಎಲ್ಲಿಗೆ ಹೋದ್ರೂ ಅಡ್ಜಸ್ಟ್ ಆಗ್ತಾಳೆ. ಆದ್ರೆ ಅವಳನ್ನ ಬಿಟ್ಟಿರಕ್ಕಾಗದೆ ಕಷ್ಟಪಡೋದು ನಾನೇ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತಾ ಇದ್ದೀನಿ. ಹಾಗಾದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.